ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈಗಾಗಲೇ ನಾವು ಗದ್ಯಗಳಲ್ಲಿ ನಾಲ್ಕು ಗದ್ಯ ಭಾಗಗಳನ್ನು ಮುಗಿಸಿ, ಆ ನಾಲ್ಕು ಗದ್ಯ ಭಾಗಗಳು ಯಾವುವು ಅಂತಂದರೆ, ಮೊದಲನೇದಾಗಿ ಮಗ್ಗದ ಸಾಹೇಬ, ಎರಡನೇದಾಗಿ ತಲಕಾಡಿನ ವೈಭವ, ಮೂರನೇದಾಗಿ ಸಾರ್ಥಕ ಬದುಕಿನ ಸಾಧಕ, ನಾಲ್ಕನೇದಾಗಿ ಹೂವಿನ ಹೂವಾದ ಹುಡುಗಿ, ಐದನೇದು ಸಪ್ತಾಕ್ಷರಿ ಮಂತ್ರ. ಹಾಗಾದರೆ ನಾಲ್ಕು ಗದ್ಯ ಭಾಗಗಳನ್ನು ಮುಗಿಸಿದಂಥ ನಾವು ಈಗ ಕೊನೆಯ ಗದ್ಯ ಭಾಗಕ್ಕೆ ಬಂದಿದ್ದಾವ್ರಿ. ಇದು ನಿಮ್ಮ ಸಿಲಾಬಸ್ಸಿನ ಕೊನೆಯ ಗದ್ಯ ಭಾಗ. ಈ ಗದ್ಯ ಭಾಗದಲ್ಲಿ ಹಾಗಾದರೆ ಏನು ನೋಡ್ತೀವಿ ನಾವು ಅಂತಂದರೆ, ಸಾಮಾನ್ಯವಾಗಿ ನಾವು ನಮ್ಮ ಕನ್ನಡ ಸಾಹಿತ್ಯವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸ್ತೇವೆ. ಆ ಮೂರು ವಿಭಾಗಗಳು ಯಾವಪ್ಪ ಅಂತಂದರೆ, ಕನ್ನಡ ಸಾಹಿತ್ಯವು ಹಂತ ಹಂತವಾಗಿ ಬದಲಾವಣೆಗೆ ಒಳಪಟ್ಟು ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಎಂಬ ರೂಪ ಪರಿವರ್ತನೆ ಮಾಡಿಕೊಂಡಿದೆ. ನಡುಗನ್ನಡ ಸಾಹಿತ್ಯವು ಹಿಂದೆ ಸರಿದು ಹೊಸಗನ್ನಡ ರೂಪುಗೊಳ್ಳುತ್ತಿದ್ದ ಕಾಲದಲ್ಲಿ, ಅಂದರೆ ನಡುಗನ್ನಡದ ಭಾಷೆ ಸ್ವಲ್ಪ ಸರ್ಕೊಂಡು ಅಲ್ಲಿ ಹೊಸಗನ್ನಡದ ಭಾಷೆ ಬರ್ತಾ ಇದೆ ರೀ ಸಾಹಿತ್ಯದಲ್ಲಿ. ರೂಪುಗೊಳ್ಳುತ್ತಿದ್ದ ಕಾಲದಲ್ಲಿ ಹೊಸಗನ್ನಡ ಸಾಹಿತ್ಯಕ್ಕೆ ಮುನ್ನುಡಿ ಬರೆದು, ಅಂದರೆ ಹೊಸಗನ್ನಡಕ್ಕೆ ತನ್ನದೇ ಆದಂತಹ ನಾಂದಿ ಹಾಡಿ ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಎಂಬ ಪ್ರಶಂಸೆಗೆ ಭಾಜನರಾಗಿ ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಸುಭದ್ರ ಸ್ಥಾನ ಪಡೆದ ಕವಿ ಮುದ್ದಣ. ಹಾಗಾದರೆ ಎಲ್ಲಿವರೆಗೆ ನಮ್ಮ ಕನ್ನಡ ಸಾಹಿತ್ಯ ಜೀವಂತವಾಗಿರುತ್ತೋ ಅಲ್ಲಿವರೆಗೆ ನಮ್ಮ ಮುದ್ದಣನ ಹೆಸರೂ ಸಹ ಜೀವಂತವಾಗಿರುತ್ತೆ ಅಂತಕ್ಕಂಥದ್ದು. ಹೀಗೆ ಅವನು ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಅವನು. ಹಾಗಾದರೆ ಈ ಮುಂಗೋಳಿ ಆಗಿರ್ತಕ್ಕಂಥ ಈ ಮುದ್ದಣನ ಪರಿಚಯವನ್ನು ಸ್ವಲ್ಪ ಮಾಡಿಕೊಳ್ಳೋಣ. ನೋಡಿ ಅಪ್ಪ, ಮುದ್ದಣ ಯಾರು ಅಂತಕ್ಕಂತಹದ್ದು. ಕೃತಿಕಾರರ ಪರಿಚಯ. ಲಕ್ಷ್ಮೀನಾರಾಯಣಪ್ಪ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿರುವ ನಂದಳಿಕೆಯ ಶ್ರೀ ಮಹಾಲಿಂಗೇಶ್ವರ ದೇವಾಲಯದಲ್ಲಿ ಮಾಲೆಗಾರರಾಗಿದ್ದ ತಿಮ್ಮಪ್ಪಯ್ಯ ಮತ್ತು ಮಹಾಲಕ್ಷ್ಮಿ ದಂಪತಿಗಳ ಮಗ. ಇವರ ತಂದೆ ಹೆಸರು ತಿಮ್ಮಪ್ಪಯ್ಯ, ತಾಯಿ ಮಹಾಲಕ್ಷ್ಮಮ್ಮ. ಇವರಿಬ್ಬರ ಮಗ ಯಾರಪ್ಪ ಅಂತಂದರೆ ಲಕ್ಷ್ಮೀನಾರಾಯಣಪ್ಪ, ಅಂದ್ರೆ ಮ ನಿಜನಾಮ ಅವನದು. ಅವನು ನಂದಳಿಕೆಯಲ್ಲಿ ಹುಟ್ಟಿದ್ರಿಂದ ಅವನಿಗೆ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಂತಂದು ಕರೀತಾರೆ ರೀ. ಆ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಎಲ್ಲಿ ಜನಿಸಿದ ಅಂತಂದ್ರೆ ನಂದಳಿಕೆಯಲ್ಲಿ. ನಂದಳಿಕೆ ಎಲ್ಲಿ ಬರುತ್ತೆ ಅಂತಂದರೆ ಕಾರ್ಕಳ ತಾಲೂಕಿನಲ್ಲಿ ಬರುತ್ತೆ ರೀ. ಕಾರ್ಕಳ ತಾಲೂಕು ಎಲ್ಲಿ ಬರುತ್ತೆ ಅಂತಂದ್ರೆ ಉಡುಪಿ ಜಿಲ್ಲೆ ಬರುತ್ತೆ ರೀ. ಹಾಗಾದರೆ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಂದಳಿಕೆಯ ಶ್ರೀ ಮಹಾಲಿಂಗೇಶ್ವರ ದೇವಳದಲ್ಲಿ, ದೇವಳ ಅಂದರೆ ದೇವಾಲಯ, ಮಾಲೆಗಾರರಾಗಿದ್ದ ತಿಮ್ಮಪ್ಪಯ್ಯ ಮತ್ತು ಮಹಾಲಕ್ಷ್ಮಮ್ಮ ದಂಪತಿಗಳ ಮಗ. ಅವ್ರು ಮಾಲೆ ಕಟ್ಟೋರ್ರಿ ಅವರು. ಅವ್ರ ಮಗನಾಗಿ ಇವನು ಜನಿಸಿದ. ಸಾವಿರದ ಎಂಟುನೂರ ಎಪ್ಪತ್ತು ಜನವರಿ ಇಪ್ಪತ್ನಾಲ್ಕರಂದು ಜನಿಸಿದ ಈತನನ್ನು, ಅಂದರೆ ಹದಿನೆಂಟುನೂರ ಎಪ್ಪತ್ತರಲ್ಲಿ ಇವನು ಜನಿಸ್ತಾನೆ ರೀ, ಜನವರಿ ಇಪ್ಪತ್ನಾಲ್ಕರಂದು ಜನಿಸಿದ ಈತನನ್ನು ತಾಯಿ ಮುದ್ದಣ ಎಂದು ಮುದ್ದಿನಿಂದ ಕರೆಯುತ್ತಿದ್ದಳು. ಅವನ ಹೆಸರು ನಿಜವಾಗಿಯೂ ಲಕ್ಷ್ಮೀನಾರಾಯಣ ಆದರೂ ಸಹ ಅವನನ್ನು ಪ್ರೀತಿಯಿಂದ ಮುದ್ದಣ ಅಂತ ಕರಿತಾ ಇದ್ಲು ರೀ. ಹಾಗಾಗಿ ಲಕ್ಷ್ಮೀನಾರಾಯಣ ಎಂದು ನಾಮಕರಣ ಮಾಡಿದ್ದರೂ ಕನ್ನಡ ನಾಡು ಈತನನ್ನು ಮುದ್ದಣ ಎಂದೇ ಕರೆಯಿತು. ಅವ್ರ ತಾಯಿ ಯಾವ ರೀತಿ ಕರೆದ್ಲೋ ಅದೇ ನಾಮ ಇವನಿಗೆ ಉಳ್ಕೊಳ್ತು ಅಂತಕ್ಕಂತಹದ್ದು. ಈತ ನಂದಳಿಕೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ಪ್ರ ಉಡುಪಿಗೆ ಬಂದರೂ ವಿದ್ಯಾಭ್ಯಾಸ ಮುಂದುವರಿಸಲು ಸಾಧ್ಯವಾಗದೆ ವ್ಯಾಯಾಮ ಶಿಕ್ಷಕನ ತರಬೇತಿ ಪಡೆದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಉಡುಪಿಯ ಬೋರ್ಡ್ ಹೈಸ್ಕೂಲ್ನಲ್ಲಿ ವ್ಯಾಯಾಮ ಶಿಕ್ಷಕನಾಗಿ ಹತ್ತು ರೂಪಾಯಿ ಮಾಸಿಕ ವೇತನ ಪಡೆದು ವೃತ್ತಿ ಜೀವನ ಆರಂಭಿಸಿದನು. ನೋಡ್ರಿ, ಇವನಿಗೆ ಸಂಬಳ ಎಷ್ಟಿತ್ತು ಅಂತಂದ್ರೆ ಒಂದು ತಿಂಗಳಿಗೆ ಹತ್ತು ರೂಪಾಯಿ ರೀ. ಈಗ ಹತ್ತು ರೂಪಾಯಿಗೆ ಒಂದು ಲೋಟ ಟೀನೂ ಬರೋದಿಲ್ಲ ಈಗ, ಅಂಥ ಪರಿಸ್ಥಿತಿ. ಅಷ್ಟು ಆವಾಗಿನ ಕಾಲದಲ್ಲಿ ದುಡ್ಡಿಗೆ ಬೆಲೆ ಇತ್ತು ಅಂತಕ್ಕಂತಹದ್ದು. ಹಾಗಾದರೆ ಇವನಿಗೆ ಮುಂದೆ ಓದಬೇಕು ಅನ್ನೋ ಆಸೆ ಇದ್ದರೂ ಸಹ ತುಂಬ ಬಡತನ ರೀ, ತುಂಬ ಬಡತನ ಇದ್ದಿದ್ದರಿಂದ ಇವನೇನು ಮಾಡ್ತಾನೆ ಅಂತಂದರೆ ಉಡುಪಿಯ ಬೋರ್ಡ್ ಹೈಸ್ಕೂಲ್ನಲ್ಲಿ ವ್ಯಾಯಾಮ ಶಿಕ್ಷಕನಾಗಿ ಸೇರ್ತಾನೆ, ಪಿ ಟಿ ಮಾಸ್ಟರ್ ಆಗ್ತಾನೆ ರೀ. ಆ ಪಿ ಟಿ ಮಾಸ್ಟರ್ ಆದಾಗ ಇವನ ಸಂಬಳ ಎಷ್ಟಿತ್ತು ಅಂತಂದರೆ ಕೇವಲ ಹತ್ತು ರೂಪಾಯಿ. ಆ ಹತ್ತು ರೂಪಾಯಿಯಲ್ಲಿ ಇವನು ತನ್ನ ಜೀವನವನ್ನು ನಡೆಸಬೇಕಾಗಿತ್ತು. ಹಾಗಾದರೆ ಇಂತಹ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಥವಾ ಮುದ್ದಣ ಅದೃಷ್ಟವಶಾತ್ ಮಳಲಿ ಸುಬ್ಬರಾಯರೆಂಬ ವಿದ್ವಾಂಸರ ಪರಿಚಯವಾಗಿ ಮುದ್ದಣನಲ್ಲಿ ಸಾಹಿತ್ಯಾಸಕ್ತಿ ಬೆಳೆಯಿತು. ಆವಾಗೊಬ್ಬರು ಭಾಳ ಪಂಡಿತರಿದ್ದರು ರೀ, ವಿದ್ವಾಂಸರಿದ್ದರು. ಅವ್ರ ಹೆಸರೇನಪ್ಪ ಅಂತಂದರೆ ಸುಬ್ಬರಾಯರು ಅಂತಕ್ಕಂಥದ್ದು. ಆ ಸುಬ್ಬರಾಯರು ಮುದ್ದಣನ ಪರಿಚಯ ಆಗುತ್ತೆ ಸುಬ್ಬರಾಯರಿಗೆ. ತತ್ಪರಿಣಾಮವಾಗಿ ಇವನು ಅವರ ಒಂದು ಉಪದೇಶದಂತೆ ಅನೇಕ ಪುಸ್ತಕಗಳನ್ನು ಬರೆದ ಅಂತಕ್ಕಂತಹದ್ದು. ಈ ರೀತಿ ಬರೆದಿರ್ತಕ್ಕಂಥ ಪುಸ್ತಕಗಳಲ್ಲಿ ರತ್ನಾವತಿ ಕಲ್ಯಾಣ ಮತ್ತು ಕುಮಾರ ವಿಜಯ ಎಂಬ ಯಕ್ಷಗಾನ ಪ್ರಸಂಗಗಳು. ಉಡುಪಿ ಅಂತಂದರೆ ಯಕ್ಷಗಾನಕ್ಕೆ ಪ್ರಸಿದ್ಧಿ ಅಲ್ರಿ, ಹಾಗಾಗಿ ಯಕ್ಷಗಾನ ಪ್ರಸಂಗಗಳನ್ನೂ ಸಹ ಇವನು ಬರೆದ ಅಂತಕ್ಕಂತಹದ್ದು. ಅವು ಯಾವ್ಯಾವು ಅಂತಂದರೆ ರತ್ನಾವತಿ ಕಲ್ಯಾಣ ಮತ್ತು ಕುಮಾರ ವಿಜಯ ಅಂತಕ್ಕಂತಹ ಯಕ್ಷಗಾನ ಪ್ರಸಂಗಗಳನ್ನು ಬರೆದಿದ್ದಾನೆ. ವಾರ್ಧಕ ಷಟ್ ಷಟ್ಪದಿಯಲ್ಲಿ ರಚಿಸಲ್ಪಟ್ಟ ಶ್ರೀರಾಮ ಪಟ್ಟಾಭಿಷೇಕಂ ಕಾವ್ಯ, ಹಳಗನ್ನಡ ಶೈಲಿಯಲ್ಲಿ ಬರೆಯಲ್ಪಟ್ಟ ಅದ್ಭುತ ರಾಮಾಯಣ ಮತ್ತು ಶ್ರೀರಾಮಾಶ್ವಮೇಧಂ ಗದ್ಯ ಕಾವ್ಯಗಳು ಮುದ್ದಣನಿಂದ ರಚಿತವಾದವು. ನೋಡ್ರಿ, ಆ ಯಕ್ಷಗಾನ ಪ್ರಸಂಗಗಳ ಜೊತೆಗೆ ಶ್ರೀರಾಮ ಪಟ್ಟಾಭಿಷೇಕ ಅಂತಂದು ಒಂದು ಕಾವ್ಯ ಬರೀತಾನೆ ರೀ. ಅದು ವಾರ್ಧಕ ಷಟ್ಪದಿಯಲ್ಲಿ ಐತಿ. ಷಟ್ಪದಿ ಅಂತಂದ್ರೆ ಆರು ಸಾಲು, ಆರು ಸಾಲಿನ ಷಟ್ಪದಿಗಳಲ್ಲಿ ಆರು ಬಗೆ ಅದಾವೆ ರೀ. ಅದ್ರಾಗ ವಾರ್ಧಕನೂ ಒಂದು. ಆಮೇಲೆ ಹಳಗನ್ನಡ ಶೈಲಿಯಲ್ಲಿ ಎರಡು ಕೃತಿಗಳನ್ನು ಬರೆದನ, ಅವು ಯಾವ್ಯಾವು ಅಂತಂದರೆ ಅದ್ಭುತ ರಾಮಾಯಣ ಅಂತಕ್ಕಂತಹದ್ದು, ಮತ್ತೊಂದು ಶ್ರೀರಾಮಸ್ವಮೇಧ ಅಂತಕ್ಕಂತಹದ್ದು. ಗದ್ಯ ಕಾವ್ಯಗಳು ಮುದ್ದಣನಿಂದ ರಚಿತವಾದವು. ಉಡುಪಿಯಿಂದ ಕುಂದಾಪುರದ ಬೋರ್ಡ್ ಹೈಸ್ಕೂಲ್ಗೆ ವರ್ಗಾವಣೆಗೊಂಡು, ನೋಡ್ರಿ ಉಡುಪಿಯಾಗ ಸ್ವಲ್ಪ ದಿನ ಕೆಲಸ ಮಾಡ್ತಾನೆ, ಅಲ್ಲಿಂದ ಮುಂದೆ ಎಲ್ಲಿ ಹೋಗ್ತಾನಪ್ಪ ಅಂತಂದರೆ ಕುಂದಾಪುರಕ್ಕೆ ಹೋಗ್ತಾನೆ ರೀ. ಕುಂದಾಪುರದ ಹೈಸ್ಕೂಲಲ್ಲಿ ಇವನು ಕೆಲಸ ಮಾಡ್ತಾನೆ. ವರ್ಗಾವಣೆಗೊಂಡು ಕೆಲವು ಸಮಯದ ಬಳಿಕ ಉಡುಪಿಯ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ ಕನ್ನಡ ಪಂಡಿತನಾಗಿ ಸೇವೆ ಸಲ್ಲಿಸಿದನು. ಅಲ್ಲಿ ಉಡುಪಿಯಲ್ಲಿ ಕ್ರಿಶ್ಚಿಯನ್ ಕಾಲೇಜ್ ಐತಿ. ಆ ಕ್ರಿಶ್ಚಿಯನ್ ಕಾಲೇಜ್ನಾಗ ಹೈಸ್ಕೂಲ್ನಾಗ ಇವನೇನಪ್ಪ ಅಂತಂದರೆ ಕನ್ನಡ ಪಂಡಿತನಾಗಿ ಇವನು ಸೇವೆಯನ್ನು ಸಲ್ಲಿಸಿದ ಅಂತಕ್ಕಂಥದ್ದು.
ಹಾಗಾದರೆ ಇಂಥ ಹೊಸಗನ್ನಡ ಅರುಣೋದಯದ ಮುಂಗೋಳಿ ಎಂಬ ಪ್ರಶಂಸೆಗೆ ಭಾಜನನಾದ, ಅಂದರೆ ಪಾತ್ರನಾಗಿರ್ತಕ್ಕಂಥ ಮುದ್ದಣ ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಸುಭದ್ರ ಸ್ಥಾನ ಗಳಿಸಿದ್ದಾನೆ. ಒಳ್ಳೆ ಹೆಸರೈತ್ರಿ ಅವನಿಗೆ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ. ಒಂದು ಕಡೆ ಕಡುಬಡತನ, ಇನ್ನೊಂದು ಕಡೆ ಆಗಿನ ಕಾಲದಲ್ಲಿ ಗುಣಪಡಿಸಲೂ ಸಾಧ್ಯವಾಗುತ್ತಿದ್ದ ಕಾಯಿಲೆ, ಇವೆರಡರಿಂದ ಜರ್ಜರಿತನಾದ ಮುದ್ದಣ ಅಲ್ಪಾಯುಷಿಯಾಗಿ ಸಾವಿರದ ಒಂಬೈನೂರ ಒಂದರ ಫೆಬ್ರವರಿ ಹದಿನೈದರಂದು ಇಹಲೋಕ ತ್ಯಜಿಸಿದರು. ನೋಡ್ರಿ, ಇವನಿಗೆ ಬಹಳ ಬಡತನ ಒಂದು ಕಡೆಗೆ, ಮತ್ತು ವಾಸಿ ಮಾಡದೆ ಮಾಡಲಿಕ್ಕೆ ಆಗದೇ ಇರತಕ್ಕಂತಹ ರೋಗ ಒಂದು ಕಡೆ ರೀ, ಕಾಯಿಲೆ ಒಂದು ಕಡೆ. ಹೀಗಾಗಿ ಇವನು ತನ್ನ ಮೂವತ್ತೊಂದನೇ ವಯಸ್ಸಿನಲ್ಲೇ ಅವನು ತೀರ್ಕೊಂಡ ಅಂತಕ್ಕಂಥದ್ರಿ. ಹಾಗಾದರೆ ಇಂತಹ ಮುದ್ದಣನ ಒಂದು ಈ ಕಾವ್ಯದಲ್ಲಿ ಯಾವ ವಿಚಾರಗಳಿದಾವು ಅಂತಕ್ಕಂತಹದನ್ನು ನಾವೀಗ ಆಶಯ ಭಾವದಿಂದ ತಿಳ್ಕೊಳ್ಳೋಣ. ನೋಡ್ರಿ, ಎಷ್ಟೇ ಕಷ್ಟಗಳಿದ್ದರೂ ಮನುಷ್ಯನ ಮನಸ್ಸನ್ನೇ ಸುಡುವ ಚಿಂತೆ ಇದ್ದರೂ ನವಿರಾದ ಹಾಸ್ಯ ಅವುಗಳನ್ನು ಸ್ವಲ್ಪ ಕಾಲ ಮರೆಯುವಂತೆ ಮಾಡುತ್ತದೆ. ಮನಸ್ಸಿಗೆ ಏನೋ ಚಿಂತೆ ಇರಲ್ರಿ, ಏನೇ ತ ಕೊರಗಿರಲಿ, ಎಂಥದೇ ತ ಮನಸ್ಸಿಗೆ ಭಾಳ ಕಷ್ಟ ಇರಲಿ, ಅಂಥ ಸಮಯದಲ್ಲಿ ನವಿರಾದ ಹಾಸ್ಯ, ಯಾರಾದರೂ ಹಾಸ್ಯ ಮಾಡಿದರು ಅಂತಂದರೆ, ಹಾಸ್ಯ ತ ಚಟಾಕಿಯನ್ನು ಹಾರಿಸಿದ್ರು ಅಂತಂದರೆ ಆವಾಗ ಆ ನಮ್ಮ ನೋವು ಏನಾಗುತ್ತೆ ಅಂತಂದರೆ ಸ್ವಲ್ಪ ಮರೆಯಾಗುತ್ತೆ ಅಂತಕ್ಕಂಥದ್ದು. ನಗು ಮಾನವನನ್ನು ಗೆಲುವಿನ ಹಾದಿಗೆ ತರುವ ದಿವ್ಯೌಷಧ. ನಗು ಏನು ಮಾಡುತ್ತಪ್ಪ ಅಂತಂದರೆ ಮನುಷ್ಯನನ್ನು ಗೆಲುವಿನ ಹಾದಿಗೆ ತರುತ್ತೆ. ಅದಕ್ಕೊಂದು ದಿವ್ಯ ಔಷಧ ಇದ್ದ ಹಾಗೆ ಅದು. ರಾಮಾಶ್ವಮೇಧ ಕೃತಿಯಲ್ಲಿ ಮಡದಿ ಮನೋರಮೆ, ಅವಳ ನಿಜನಾಮ ಕಮಲಾಬಾಯಿರಿ, ಕೃತಿ ಮಡದಿ ಮನೋರಮೆ ಯೊಡನೆ ಸಂವಾದದಲ್ಲಿ ನಿರತನಾದಾಗ ಅವರಿಬ್ಬರು ಮಾತಾಡ್ಕೊಂತ ಕುಂತಿರ್ತಾರೆ. ವ್ಯಕ್ತವಾಗುವ ಮಾತುಗಳು, ಆವಾಗ ಅವನು ಹೇಳ್ಕೊಳ್ತಕ್ಕಂಥ ಮಾತುಗಳು ಮುದ್ದಣನ ಕಷ್ಟ ಜೀವನದ ಪ್ರತೀಕವೇ ಆಗಿವೆ. ಈ ಸಪ್ತಾಕ್ಷರಿ ಮಂತ್ರ ಅಂತಕ್ಕಂತಹ ಈ ಪುಸ್ತಕ, ಈ ಪಾಠ ಏನೈತಲ್ಲ, ಇದು ಮುದ್ದಣನ ನಿಜ ಜೀವನದ ಘಟನೆ ರೀ. ಇದು ಸಪ್ತಾಕ್ಷರಿ ಮಂತ್ರ ಅಂತಕ್ಕಂಥದ್ದು ಮುದ್ದಣನ ನಿಜ ಜೀವನದ ಘಟನೆ. ಅಂದ್ರೆ ಅವನು ತುಂಬ ಬಡತನದಲ್ಲಿದ್ದ. ಶ್ರೇಷ್ಠತೆಯ ನೆಪದೊಂದಿಗೆ ತನ್ನ ಹಾಗೂ ಅಂದಿನ ಕವಿಗಳ ದಾರಿದ್ರ್ಯವನ್ನು ಪರೋಕ್ಷವಾಗಿ ಮುದ್ದಣ ವ್ಯಕ್ತಪಡಿಸಿದ್ದಾನೆ. ಅಂದ್ರೆ ಕವಿಗಳು ಎಷ್ಟು ದರಿದ್ರರಾಗಿರ್ತಿದ್ರು, ಅವ್ರಿಗೇನೂ ಸಿಗ್ತಿರ್ಲಿಲ್ಲ ರೀ, ಬೇಕು ಅಂದರೆ ಏನೂ ಸಿಗ್ತಿರ್ಲಿಲ್ಲ. ಅಂಥ ಒಂದು ಬಹಳ ಕಠಿಣ ಪರಿಸ್ಥಿತಿಗೆ ಅವರು ಒಳಗಾಗಿದ್ದರು ಅಂತಕ್ಕಂಥದ್ದು. ಹೊರನೋಟಕ್ಕೆ ಕುತೂಹಲಕಾರಿಯಾಗಿಯೂ ಹಾಸ್ಯಮಯವಾಗಿಯೂ ಆಗಿದ್ದರೆ ಒಳಗೆ ದಾರುಣ ವ್ಯಥೆಯ ಕಥೆ ಅಡಗಿಕೊಂಡು ಕರುಣಾರಸ ಅಂತರ್ಗತವಾಗಿ ಹರಿಯುವುದನ್ನು ಇಲ್ಲಿ ಕಾಣಬಹುದು. ಹೊರನೋಟಕ್ಕೆ ಬಹಳ ಕುತೂಹಲಕಾರಿಯಾಗಿ ಅವನು ಕಾವ್ಯ ಬರಿತಾನೆ ರೀ, ಹಾಸ್ಯಮಯವಾಗಿ ಕಾವ್ಯ ಬರಿತಾನೆ. ಆದರೆ ಅವನ ಒಳಗಿನ ಮನಸ್ಸಿನ ಕ ದಾರುಣ ವ್ಯಥೆಯ ಕತೆ ಅಡಗಿಕೊಂಡು ಕರುಣಾರಸ ಅಂತರ್ಗತವಾಗಿ ಹರಿದಿದೆ ಈ ಒಂದು ಗದ್ಯ ಭಾಗದಲ್ಲಿ. ಅದೇನು ಅಂತಕ್ಕಂಥದ್ದನ್ನು ನಾವು ಅದನ್ನು ನೋಡೋಣಂತ್ರಿ. ಹಾಗಾದರೆ ಈ ಗದ್ಯ ಭಾಗವನ್ನು ಯಾವುದರಿಂದ ಆರಿಸ್ಕೊಂಡಿದ್ದಾರೆ ಅಂತಂದರೆ, ಸಪ್ತಾಕ್ಷರಿ ಮಂತ್ರ ಗದ್ಯ ಭಾಗವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಸಂಪುಟ ಎರಡು, ಇದರ ತ್ರಯೋದ ತ್ರಯೋದಶಾಶ್ವಸ್ವಂ ಅರಣ್ಯಕ ಮುನಿ ದರ್ಶನಂ ಭಾಗದಿಂದ ಆರಿಸಿ ಸಂಪಾದಿಸಿ ನಿಗದಿಪಡಿಸಿದೆ.
ಹಾಗಾದರೆ ಇವನೇನಪ್ಪ ಅಂತಂದರೆ ಜಿ ವೆಂಕಟಸುಬ್ಬಯ್ಯನವರು ಈ ಮುದ್ದಣ ಭಂಡಾರ ಅಂತಂದು ಈ ಮುದ್ದಣದ ಪುಸ್ತಕಗಳನ್ನೆಲ್ಲ ಸಂಗ್ರಹ ಮಾಡಿದ್ದಾರೆ ರೀ. ಅದರಲ್ಲಿ ಎರಡನೇ ಸಂಪುಟದಲ್ಲಿ ಹದಿಮೂರನೇ ಅಧ್ಯಾಯ ಹದಿಮೂರನೇ ಅಧ್ಯಾಯ ಯಾವುದಪ್ಪ ಅಂತಂದರೆ ತ್ರಯೋದಶ ಆಶ್ವಾಸಂ, ಅಂದರೆ ಮೂವತ್ತ್ಮೂರನೇ ಅಧ್ಯಾಯ. ಈ ಮೂವತ್ತ್ಮೂರನೇ ಅಧ್ಯಾಯದಲ್ಲಿ ಅರಣ್ಯಕ ಮುನಿದರ್ಶನಂ ಅಂತಂದು ಒಂದು ಭಾಗ ಇದೆ. ಆ ಅರಣ್ಯಕ ಮುನಿದರ್ಶನಂ ಅನ್ನೋ ಭಾಗವನ್ನು ಆರಿಸಿ ಸಂಪಾದಿಸಿ ನಿಮಗೆ ನಿಗದಿಪಡಿಸಿದ್ದಾರೆ. ಇದು ನಮ್ಮ ಮುದ್ದಣನ ಪರಿಚಯ, ಇದು ಮುದ್ದಣನ ಒಂದು ಕಡುಬಡತನದ ವಿವರಣೆ. ಹಾಗಾದರೆ ಇಂತಹ ಮುದ್ದಣ ಯಾವ ರೀತಿ ಕತೆ ಬರೆದ, ಈ ರೀತಿ ಸಪ್ತಾಕ್ಷರಿ ಮಂತ್ರ ಅಂತಂದು ಹೆಸರು ಕೊಡಲಿಕ್ಕೆ ಕಾರಣ ಏನು, ಈ ಎಲ್ಲವನ್ನು ನಾವು ಮುಂದಿನ ಪೀರಿಯಡಲ್ಲಿ ತಿಳ್ಕೊಳ್ಳೋಣಂತೆ. ಇವತ್ತಿಷ್ಟಕ್ಕೆ ನಿಲ್ಲಿಸ್ತಾನೆ. ಎಲ್ಲರಿಗೂ ಧನ್ಯವಾದಗಳು.